ಸೊ ಬಜೆಟ್ ಬಗ್ಗೆ ಯಾವತ್ತಾದ್ರೂ ಚರ್ಚೆ ಆಯ್ತಾ? ಅಯ್ಯೋ ಬಜೆಟ್ ಮೀರ್ ಹೋಗ್ತಾ ಇದೆ ಹಾಗೆ ಹೀಗೆ ಅಂತೇಳಿ ಸೆಟ್ಟಲ್ ಟೈಮಲ್ಲಿ
ಎಷ್ಟಾಗಿದ್ದೀರಾ ಬಜೆಟ್? ಇವತ್ತಿಗೋರ್ಗೂ ಕೇಳಿಲ್ಲ ನಾವು,
ಗೊತ್ತಿಲ್ಲ, ಕೇಳಿಲ್ಲ ನಾವು.
ಕೇಳಿಲ್ಲ.
ಕೇಳೇ ಇಲ್ಲ.
ಬಟ್ ಏನಂದ್ರೆ ಮುಂಚೆ ಎಲ್ಲ ಬ್ಯಾಂಕಾಕ್ ಅಲ್ಲಿ ಪರ್ಮಿಷನ್ ಎಲ್ಲ ಬೇಕಾಗ್ತಿರ್ಲಿಲ್ಲ. ಥೈಲ್ಯಾಂಡ್ ಅಲ್ಲಿ ಎಲ್ಲಿ ಬೇಕಾದ್ರೆ ಶೂಟ್ ಮಾಡ್ಬೋದಿತ್ತು, ಅವರು ಕೋಆಪರೇಟ್ ಮಾಡ್ತಾ ಇದ್ರು.
ಕರೆಕ್ಟ್.
ಸೊ ಇವಾಗ ಹಂಗಿಲ್ಲ. ಸೊ ಅಲ್ಲಿ ಏನ್ ಎಲ್ಲಿ ಶೂಟ್ ಮಾಡ್ಬೇಕು ಅಂದ್ರೂ ಪರ್ಮಿಷನ್ ಬೇಕು, ಅದಕ್ಕೊಂದು ಚಾರ್ಜಸ್ ಇದೆ. ಸೊ ಹಂಗಾಗಿ ಅದು ನಮಗೆ ಸ್ವಲ್ಪ ಎಕ್ಸೀಡ್ ಆಯ್ತು. ಅಂದ್ರೆ ಆ ಥೈಲ್ಯಾಂಡ್ ಸ್ಕೆಡ್ಯೂಲ್ ಏನ್ ಅನ್ಕೊಂಡಿದ್ರೆ ಅದೊಂದು ಸ್ವಲ್ಪ ಎಕ್ಸೀಡ್ ಆಯ್ತು ಅಂತ ಕೇಳ್ಪಟ್ಟೆ. ಬಟ್ ಎಷ್ಟು ಅಂತ ನಾನು ಕೇಳಕ್ ಹೋಗಿಲ್ಲ.
ಓಕೆ ಓಕೆ ಸೊ ಫುಲ್ ಸಿನಿಮಾ ಒಂದೇ ಕಾಲಲ್ಲಿ ಆಯ್ತಾ ಅಥವಾ ಮಧ್ಯದ ಮತ್ತೆ ವಾಸಿ ಆದ್ರ?
ಇಲ್ಲ, ಅದು ಹೇಗೆ ಅಂದ್ರೆ ಅದು ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಒಂದ್ ಪಾಯಿಂಟ್ ಇಂದ ಒಂದ್ ಪಾಯಿಂಟ್ ವರೆಗೆ ನನ್ ಕಾಲ್ ಲೇಟ್ ಆಗಿರುತ್ತೆ, ಆಮೇಲೆ ಈಗ ಸರಿ ಇರ್ತೀನಿ, ಮೊದಲು ಸರಿ ಇರ್ತೀನಿ, ಆಮೇಲೆ ಸರಿ ಇರ್ತೀನಿ.
ಓಕೆ, ಸೊ ಅಂದ್ರೆ because of ನಿಮಗೆ ಕಾಲ್ ಲೇಟ್ ಆಗಿದೆ ಅನ್ನೋದನ್ನ ಕಥೆಗೆ ಸೇರ್ಸಿದ್ರ ಅಥವಾ ಕಥೆಯಲ್ಲಿ ಇತ್ತ ಅದೇ ತರ ಮಾಡುವ ಅಂತ?
ಇಲ್ಲ, ಕಥೆಲಿ ಇರ್ಲಿಲ್ಲ, ಬಟ್ ಇದಾಯ್ತಲ್ಲ. ಸೊ ನಮ್ಗೆ ಏನಾಯ್ತು, ಈಗ ಯೋಗಿ ಡೇಟ್ಸ್ ಹೊಡಿತಾ ಇತ್ತು. ನಮ್ಮ ಅರವಿಂದ್, ನಮ್ DOP, ಅವನು ಈಗ ಸ್ಟಾರ್ DOP, Kantara DOP.
ಹ್ಮ್ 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 Kashyap ಅವ್ರು, ಹೌದು.
So ಹಂಗಾಗಿ ಅವನು ಡೇಟ್ಸ್ ಇಲ್ಲ, ಅವನು ಯಾವ್ದೋ ಪೃಥ್ವಿರಾಜ್ ಮಲಯಾಳಂ ಸಿನಿಮಾ ಮಾಡ್ತಾ ಇದ್ದ, ಹಂಗಾಗಿ ನಂದು ಡೇಟ್ಸ್ ಇರ್ಲಿಲ್ಲ.
ಹ್ಮ್
ಅಚ್ಯುತಣ್ಣ ಅಂತೂ ಇನ್ನ ಬ್ಯುಸಿ. ಸೊ ಹಂಗಾಗಿ ನಾನು ಅಭಿಗ್ ಕೇಳ್ದೆ, ಅಭಿ ನಿನಗ್ ಬೇಜಾರಿಲ್ಲ ಅಂದ್ರೆ ನಾನು ಕ್ರಚಸ್ ಇಟ್ಕೊಂಡೆ ಮಾಡ್ತೀನಿ, ಅದೊಂದು ಕ್ಯಾರೆಕ್ಟರ್ ತರ ಆಡ್ ಆಗುತ್ತೆ ಅಂತ ಹೇಳ್ದೆ.
ಹ್ಮ್
ಸೊ ಅವ್ನು ಅಭಿ ಇದ್ದವನು ನಿನಗೆ ಅದು ಓಕೆ ಅಂದ್ರೆ ದಯವಿಟ್ಟು I think ನಾನು ಅದ್ರ ಮೇಲೆ ಬರಿತೀನಿ, ನಾನು ಒಂದಷ್ಟು ಡೈಲಾಗು ಸನ್ನಿವೇಶ ಎಲ್ಲ, ಸೊ ಬರಿಲ್ಲ ಅಂದ.
ಹ್ಮ್ ಹ್ಮ್
ಸರಿ ಬರಿ ಅಂತ ಹೇಳ್ದೆ. ಸೊ ಹಂಗೆ ಮಾಡಿದ್ದು.
ಹ್ಮ್ ಓಕೆ, that's a beauty ಅಲ್ಲ ಸರ್.
ಹೌದು.
ಅಂಡ್ ಇಬ್ರು ಇದ್ದಾಗ ಅಂಡ್ ಜೊತೆಗೆ ಅಚ್ಯುತಣ್ಣನು ಮೂರು ಜನ ಇದ್ದಾಗ ಕ್ಯಾರೆಕ್ಟರ್ಸ್ ಬ್ಯಾಲೆನ್ಸ್ ಮಾಡೋದು ಅಥವಾ ಡೈಲಾಗ್ಸ್ ಬ್ಯಾಲೆನ್ಸ್ ಮಾಡೋದು, ಸೀನ್ಗಳನ್ನು ಬ್ಯಾಲೆನ್ಸ್ ಮಾಡೋದು ಅದು ಸ್ವಲ್ಪ ಚಾಲೆಂಜಿಂಗ್ ಆಗಿರುತ್ತೆ. ಯಾರನ್ನಾದ್ರೂ ಒಬ್ರನ್ನ ಓವರ್ ಶ್ಯಾಡೋ ಆಗೋದ್ರು ಅಥವಾ ಒಬ್ರು ಜಾಸ್ತಿ ಹೈಪ್ ಆಗೋಗ್ತಾ ಇದೆ, ಆ ಥರದ್ದು ಏನಾದ್ರೂ ಅನ್ಸುತ್ತಾ ನಿಮ್ಮ ಕ್ಯಾರೆಕ್ಟರ್ಗಳಲ್ಲಿ?
ಇಲ್ಲ, ಇದ್ರಲ್ಲಿ ಏನಾಯ್ತು, ಕತೆ ಪಾತ್ರಗಳು ಬರೆಯಕ್ ಶುರು ಮಾಡ್ದಾಗಿಂದಾನೆ ಈ ಕ್ಯಾರೆಕ್ಟರ್ಗೆ ಇಷ್ಟೇ ಮಾತು ಇಷ್ಟೇ ಇರಬೇಕು ಅಂತ. ಇವನ್ ಜಾಸ್ತಿ ಮಾತಾಡ್ಬಿಟ್ರೆ ಇವನ್ ಕ್ಯಾರೆಕ್ಟರ್ಗೆ ಒಂದ್ ಸ್ವಲ್ಪ ಎಡವಟ್ಟಾಗ್ಬಿಡುತ್ತೆ.
ಹ್ಮ್
ಇವಾಗ ಅಚ್ಯುತಣ್ಣ ಅವ್ರ ವಯಸ್ಸಿಗೆ ಏನ್ ಮಾತಾಡ್ಬೇಕು ಅದನ್ನ ಮಾತಾಡ್ಬೇಕು, ನನ್ಗಂತೂ ಏನ್ ಬೇಕಾದ್ರೂ ಮಾತಾಡ್ಬೋದು.
ಓಕೆ ಓಕೆ ಹ್ಮ್ ಹ್ಮ್
ಸೊ ಈ ತರ ವಿಷಯ ಇದ್ದಾಗ ಆ ಥರದ್ದೆಲ್ಲೂ ಸಮಸ್ಯೆ ಆಗಿಲ್ಲ ನಮ್ಗೆ. ಬಟ್ ಇನ್ಫ್ಯಾಕ್ಟ್ ನಾವು ಅಷ್ಟೇ ಸ್ಪಾಟಲ್ಲಿ ಇರ್ಬೇಕಾದ್ರೆ ನನ್ಗೆ ಬರ್ದಿರೋ ಲೈನ್ ಮಚ್ಚ ನೀನ್ ಹೇಳ್ಬೋದಲ್ಲ ಇದು ಚೆನ್ನಾಗಿರತ್ತೆ.
ಹ್ಮ್
ಹಾ, ಹಂಗೆ ಅಂದ್ರೆ ಒಂದು ಏನೋ ಒಂದು ನಿಸ್ವಾರ್ಥವಾಗಿ ಸಿನಿಮಾಗೆ ಏನ್ ಬೇಕು ಅದನ್ನ ಮಾಡ್ತಾ ಇದ್ವಿ. ಏ ಇದು ನಾನು ಹೇಳಿದ್ರೆ ಸರಿ ಆಗಲ್ಲ, ಇದು ನೀನ್ ಹೇಳು. ಅವನು ಅಷ್ಟೇ, ಇದು ನನ್ನ ಡೈಲಾಗ್ ತರ ಇಲ್ಲ ಅಭಿ, ಇದು ದಿಗಿ ಹೇಳಿದ್ರೇನೆ ಚೆನ್ನಾಗಿರುತ್ತೆ ಅಂತ ಹಂಗೆ ನಾವು ಮಾತಾಡ್ಕೊಂಡು ಮಾಡ್ತಾ ಇದ್ವಿ.
ಓಕೆ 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 ಸಿನಿಮಾದಲ್ಲಿ ಚಡ್ಡಿ ಹಾಕದೇ ಇರೋ ಕ್ಯಾರೆಕ್ಟರ್ ಅಂದ್ರೆ ಟ್ರೈಲರ್ ನೋಡಿದ್ರೆ ಗೊತ್ತಿಲ್ಲ ನಮಗೆ ಫುಲ್ ಸಿನಿಮಾ ಏನ್ ಮಾಡಿದ್ರಿ ಅಂತ, ಮೇಲ್ಗಡೆ ಮಾತ್ರ ಬ್ಲೇಸರು, ಮಲಗುವಾಗ ಚಡ್ಡಿ ಇಲ್ಲ.
ಸರಿ,
ಇದು ಯಾರನ್ನ ನೋಡ್ ಬರೋದ್ರಂತೆ ಅಭಿಜಿತ್?
ಇವತ್ತು ಯಾರಾದ್ರೂ ಒಬ್ರು ಇರ್ತಾರೆ ಆ ತರ, ಯಾರಾದ್ರೂ ಒಬ್ರು ಇರ್ತಾರೆ.
ಈ ತರದಿರುತ್ತೆ ಯಾರು ಕ್ಯಾರೆಕ್ಟರ್ ಅಲ್ಲ ಯಾ
ಸೊ ಹಂಗೆ ಬರೋದದು ಕೇಳ್ಬೇಕು. ಅಭಿನ
ಅಥವಾ ಅಭಿಜಿತ್ತೇ ಇರ್ಬೋದಾ?
ಇದ್ರೂ ಇರ್ಬೋದು, ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ.
ಹಾ, ಆಗಿರತ್ತೆ ಆ ತರದೆಲ್ಲ ತುಂಬಾ.
ಇಲ್ಲ, ನನ್ ಪ್ರಕಾರ ಆರ್ಟ್ ಡೈರೆಕ್ಟ್ರು ಇದಲ್ಲ,
ಓಕೆ,
ಉಲ್ಲಾಸ
ಉಲ್ಲಾಸ
ಇದರ ಒಟ್ನಲ್ಲಿ ಯಾರೋ
ಉಲ್ಲಾಸ ಕರೆಕ್ಟ್.
ಉಲ್ಲಾಸ್ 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 ನೋಡಿ ಬರ್ದಿರ್ಬೇಕದು.
ಅದು ಇವ್ರು ಲಾಸ್ಟ್ ಟೈಮ್ ಲೊಕೇಶನ್ ನೋಡಕ್ಕೆ ಅಂತ ಹೋದಾಗ ಆಗಿರೋದು.
ಓ ಕರೆಕ್ಟ್ Correct correct.
Last time ಲೊಕೇಶನ್ ನೋಡಕ್ಕೆ ಅಂತ ಹೋದಾಗ ಆಗಿರೋ ಸೀನೇ ಬರ್ದಿರೋದು ಇಲ್ಲಿ.
ಹೌದಾ?
Okay, what was that?
ಹಾ ಕರೆಕ್ಟ್, ಈಗ ಜ್ಞಾಪಕ ಬಂತು.
What was that? ಏನಾಗಿತ್ತು ಇನ್ಸಿಡೆಂಟ್?
ಏನಿಲ್ಲ, ಅದೇ ಚಡ್ಡಿ ಹಾಕೊಂಡಿರ ಮಲ್ಗಿದ್ನಂತ, ಇವ್ರು ಹೋಗಿ ಎಬ್ಸೋದು, ಏ ಎದೋಳ ಅಂತ.
ಎಬ್ಸಿದವ್ರು ಯಾರು?
ಯಾರು ಎಬ್ಸಿದ್ದು?
ಅಭಿ ಡೈರೆಕ್ಟ್ರೆ.
ಅಭಿದ
ಆಯ್ತು, ದರ್ಶನ.
ಸೌರಭ್ ಅಂತ.
ಬೆಳಗ್ಗೆ ಬೆಳಗ್ಗೆ ದರ್ಶನ.
ದರ್ಶನ ಆಗಿದೆ.
ಹಾ, ದರ್ಶನ ಆಗಿದೆ, ಅದನ್ನ ಇದ್ರಲ್ಲಿ ಆಡ್ ಮಾಡಿರೋದು.
ಓಕೆ, ಲವ್ಲಿ, ಚೆನ್ನಾಗಿದೆ ಆಕ್ಚುಲಿ ಅದೊಂದು.
ಹೌದು.
ಸಿನಿಮಾ ನೋಡಿದ್ರ ಫುಲ್ ಲೆಂತ್ ಅಲ್ಲಿ ಆಫ್ಟರ್ DI, after RR ಎಲ್ಲ ಆದ್ಮೇಲೆ?
ಇಲ್ಲ, ಆದ್ಮೇಲೆ ನೋಡಿಲ್ಲ,
RRDI ನೋಡಿಲ್ಲ.
ನೋಡಿಲ್ಲ. ಓಕೆ.
ಇನ್ನ ನೋಡಿಲ್ಲ.
ಅದಕ್ಕೆ ಮುಂಚೆ ವಿತೌಟ್ RR ಮತ್ತೆ DI ನೋಡಿದ್ದು ಸಿನಿಮಾ.
ಹ್ಮ್ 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 ಹ್ಮ್
ಅದು ಎಲ್ಲ ಇವಾಗ ಜಸ್ಟ್ ಕಂಪ್ಲೀಟ್ ಆಗ್ತಾ ಇದೆ.
ಹಾ,
ಇನ್ನ ಅಂದ್ರೆ ಕೆಲಸ ನಡೀತಾ ಇದೆ.
ಹಾ ಹಾ still going on, still going on.
ನಮ್ ಡೈರೆಕ್ಟರ್ ಈಗ ಅಲ್ಲೇ ಹೋಗಿ ಎಲ್ಲ ಕರೆಕ್ಷನ್ಸ್ ಅದು ಇದು ಇರುತ್ತಲ್ಲ, ಅದ್ ಮಾಡ್ತಾ ಇದಾರೆ.
Hmm hmm
ಸೊ ಫೈನಲಿ ಬಹುಶಃ ಈ ಸ್ಯಾಟರ್ಡೆ ನಾನು ರಕ್ಷಿತ್ ಎಲ್ಲ ಕುತ್ಕೊಂಡು ನೋಡೋಣ ಅಂತ ರಕ್ಷಿತ್ ಹೇಳ್ದ. ಸೊ ನೋಡೋಣ.
hmm hmm okay, 26th release.
26 January 26
Yeah yeah so ಹೇಗೆ ಅನಿಸ್ತಾ ಇದೆ ಈಗ January26?
ಅಂದ್ರೆ
ಹಾಂ,
2024 ಜಾಸ್ತಿ ಆಗ್ಬಿಟ್ಟಿದೆ ಈಗ.
ಟ್ರೇಲರ್ ರಿಲೀಸ್ ಆದ್ಮೇಲೆ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ.
ಯಾ.
ಯಾಕೆ ಎಲ್ಲರೂ ಒಂದು ಒಳ್ಳೆ ಪ್ರತಿಕ್ರಿಯೆನ ನಮ್ಗೆ, ಅಂದ್ರೆ ನಾವ್ ಏನ್ ಅನ್ಕೊಂಡಿದ್ವು ಅದನ್ನೇ ಹೇಳ್ತಾ ಇದ್ದಾರೆ. ಚೆನ್ನಾಗಿದೆ,
ಹ್ಮ್
ಹೌದು,
ವೆರಿ ಇಂಟ್ರೆಸ್ಟಿಂಗ್, ತುಂಬಾ ಮಜವಾಗಿದೆ, ಆಫ್ಟರ್ ಅ ಲಾಂಗ್ ಟೈಮ್ ನಾನು ಈ ತರ ಒಂದು ಟ್ರೇಲರ್ ನೋಡಿದೆ ಅಂತೆಲ್ಲ ಹೇಳಿದಾಗ ನನಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಬಟ್ ಇನ್ನ ಫೈನಲಿ ಆಡಿಯನ್ಸ್ ಡಿಸೈಡ್ ಮಾಡೋದು 26ಕ್ಕೆ.
ಹ್ಮ್
ಸೊ ಅಲ್ಲಿವರೆಗೆ ಹೈ
ಓಕೆ,
ನೋಡ್ಬೇಕು.
ಕಾನ್ಫಿಡೆನ್ಸ್ ಅಲ್ಲೇ ಇರ್ತೀವಿ.
lovely. So music RR both Arjun Ram ಅವರೇ ಮಾಡಿರೋದಾ?
ಅರ್ಜುನೇ ಮಾಡ್ತಾ ಇದಾರೆ.
ಅರ್ಜುನ್ ರಾಮ್ ಅವರೇ.
ಹೌದು,
ಓಕೆ,
ನಾವು ಸಿನಿಮಾ ಶುರು ಆದಾಗಿಂದಾನು ನಿನ್ನೆ ನಾವೇ ಪ್ರೆಸ್ ಮೀಟಲ್ಲಿ ಮೀಟ್ ಮಾಡಿ ಫಸ್ಟ್ ಟೈಮ್ ಅರ್ಜುನ್ನ
ಮೀಟ್ ಮಾಡಿದ್ದು ನಾನು ಅವ್ರನ್ನ ಮೀಟ್ ಮಾಡಿರ್ಲಿಲ್ಲ.
ಹೌದಾ?
ಗೊತ್ತೇ ಇರಲಿಲ್ಲ ನಮಗೆ. ಬಟ್ ಅವ್ರ ಕೆಲಸ ಅಂದರೆ ಮ್ಯೂಸಿಕ್ ಮಾಡಿದಾಗೆಲ್ಲ ನಮ್ಗೆ ಕೇಳಿಸ್ತಾ ಇದ್ರು.
ಓಕೆ.
ಬಟ್ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಒಂದ್ಸಲಿನೂ ಮೀಟ್ ಮಾಡಿರಲಿಲ್ಲ.
ಹ್ಮ್.
ನಿನ್ನೆನೂ ಶೇಕ್ ಹ್ಯಾಂಡ್ಸ್ ಮಾಡಿಲ್ಲ ಮಚ್ಚ ನಾವು, ದೂರ ದೂರ ಕೂರ್ಸಿ.
ಹೌದಲ್ಲ?